ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಗಣಪತಿ ವಿಸರ್ಜನೆ ಮಾಡುವಾಗ ಈ ಕೆಲಸನ ಮರಿದೆ ಮಾಡಿ, ವಿಘ್ನ ವಿನಾಶಕ ಪ್ರಸನ್ನನಾಗೋದು ಖಚಿತ ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಗಣೇಶ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ. ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ ಹೀಗೆ ಅಂದಾಕ್ಷಣ ಗಣೇಶನ ಹಬ್ಬ ನೆನಪಾಗ್ಬಿಡತ್ತೆ ಅಲ್ವಾ? ಈ ಹಬ್ಬ ಉಳಿದೆಲ್ಲ ಹಬ್ಬದಂತೆ ಅಲ್ವೇ ಅಲ್ಲ ಅಲ್ವಾ? ದೊಡ್ಡೋರು ಚಿಕ್ಕೋರೆಲ್ಲ ಜೋಶ್ನಿಂದ ಕುಣಿದು ಕುಪ್ಪಳಿಸ್ತಾ ಹಬ್ಬವನ್ನ ಧೂಮ್ಧಾಮಾಗಿ ಆಚರಿಸ್ತಾರೆ. ಹಬ್ಬ ಆಚರಿಸೋದೇನೋ ಓಕೆ, ಆದ್ರೆ ಅದೇ ಜೋಶ್ನಲ್ಲಿ ಭಕ್ತರಿಂದ ಆಗೋ ಕೆಲ ತಪ್ಪುಗಳು ಅವರು ವರ್ಷವಿಡೀ ನೋವಲ್ಲೇ ಕಳಿಬೇಕಾಗತ್ತೆ. ಅದರಲ್ಲೂ ಗಣೇಶನ ವಿಸರ್ಜನೆಯನ್ನ ಮಾಡುವಾಗ ಭಕ್ತರು ಗೊತ್ತಿದ್ದೋ ಗೊತ್ತಿಲ್ದೇನೋ ಕೆಲ ತಪ್ಪುಗಳನ್ನ ಮಾಡ್ತಿರ್ತಾರೆ. ಆ ತಪ್ಪೇ ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಒದ್ದಾಡೋ ಹಾಗೆ ಮಾಡುತ್ತೆ. ಹಾಗಾದ್ರೆ ಆ ತಪ್ಪುಗಳು ಏನೇನು? ಗಣಪತಿ ವಿಸರ್ಜನೆ ಸಮಯದಲ್ಲಿ ಮರಿದೇ ಇರಬೇಕಾದಂಥ ವಿಚಾರಗಳು ಏನೇನು? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ಏನು ಅಂತಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡೋದಷ್ಟೇ ಅಲ್ಲ, ಅದನ್ನ ಪಾಲಿಸಿ ಕೂಡ. ವಿಘ್ನ ವಿನಾಶಕನ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ಬ್ರಿಟಿಷರ ದಬ್ಬಾಳಿಕೆಯಿಂದಾಗಿ ಭಾರತ ಅಕ್ಷರಶಃ ನಲುಗಿ ಹೋಗಿತ್ತು. ಬ್ರಿಟಿಷರನ್ನ ಒದ್ದೋಡಿಸೋದಕ್ಕೆ ದೇಶಭಕ್ತರು ಪ್ರಾಣದ ಹಂಗನ್ನೇ ಬಿಟ್ಟು ಹೋರಾಟ ಮಾಡ್ತಾ ಇದ್ರು. ಆದ್ರೆ ಬ್ರಿಟಿಷರು ಮಾತ್ರ ಕಮಕ್ಕಿಮುಕ್ಕನ್ನದೆ ಭಾರತದಲ್ಲೇ ಬಿಡ್ಬಿಟ್ಟಿದ್ರು. ಅದೇ ಸಮಯದಲ್ಲಿ ಅಸಂಖ್ಯಾತ ದೇಶಭಕ್ತರಲ್ಲಿ ಒಬ್ಬರಾದಂತಹ ಬಾಲಗಂಗಾಧರ ತಿಲಕ್ ಅವರು ಒಂದು ಉಪಾಯವನ್ನ ಮಾಡಿದ್ರು. ಗಣೇಶನ ಆರಾಧನೆಯ ದಿನವನ್ನೇ ಹಬ್ಬವನ್ನಾಗಿ ಆಚರಿಸೋದಕ್ಕೆ ಕರೆ ಕೊಟ್ರು. ಮೊದಲೆಲ್ಲ ಭಾರತದಲ್ಲಿ ಕೆಲವೇ ಕೆಲ ಭಾಗಗಳಲ್ಲಿ ಮಾತ್ರ ಒಂದು ದಿನದ ಮಟ್ಟಿಗೆ ಗಣೇಶನ ಆರಾಧನೆಯನ್ನ ಮಾಡಲಾಗ್ತಾ ಇತ್ತು. ಅದೇ ಆರಾಧನೆ ಕಾಲ ಕಳೆದಂತೆ ಹಬ್ಬದ ರೂಪವನ್ನ ಪಡೀತು. ಇಂದು ಮಹಾರಾಷ್ಟ್ರ ಸೇರಿದಂತೆ ಅನೇಕ ಕಡೆಗಳಲ್ಲಿ ಇದೇ ಹಬ್ಬವನ್ನ ಹತ್ತು ದಿನಗಳ ಮಟ್ಟಿಗೆ ಆಚರಿಸಲಾಗುತ್ತೆ. ಒಂದೊಂದು ದಿನವೂ ಕೂಡ ವಿಶೇಷ ಪೂಜೆಯನ್ನ ಮಾಡಿ ಕೊನೆಯ ದಿನ ಬೃಹತ್ ಮೆರವಣಿಗೆಯನ್ನ ಮಾಡಿ ನೀರಲ್ಲಿ ವಿಸರ್ಜನೆ ಮಾಡಲಾಗುತ್ತೆ. ವಿಸರ್ಜನೆ ಮಾಡುವ ಸಮಯದಲ್ಲಿ ಗಣಪತಿ ಬಪ್ಪ ಮೋರಯ ಪುಡಚಾವರ್ಷಿ ಲೌಕರಯ ದನಿ ಎಲ್ಲೆಲ್ಲೂ ಪ್ರತಿಧ್ವನಿಸ್ತಾ ಇರತ್ತೆ.
ಇದ್ರರ್ಥ ಗಣಪತಿಯೇ ಮುಂದಿನ ವರ್ಷ ಬೇಗನೆ ಬಾ ಅಂತ ಭಕ್ತರು ಗಣಪತಿಯಲ್ಲಿ ಕೋರಿಕೊಳ್ತಿರ್ತಾರೆ. ಇದಿಷ್ಟೂ ಕೇಳಿದ್ರೆ ಭಕ್ತರಿಗೆ ಏಕದಂತನ ಮೇಲೆ ಅದೆಷ್ಟು ಭಕ್ತಿ ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಅಲ್ವಾ? ಆದ್ರೆ ಇದೇ ಭಕ್ತರು ಮಾಡುವಂಥ ಕೆಲ ತಪ್ಪುಗಳು ವರ್ಷವಿಡೀ ಕಷ್ಟದಲ್ಲೇ ದಿನ ಕಳೆಯೋ ಹಾಗೆ ಮಾಡ್ಬಿಡುತ್ತೆ. ಆಗ ಗಣಪತಿ ಕೂಡ ಸಹಾಯಕ್ಕೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಭಕ್ತರು ಮಾಡುವಂಥ ತಪ್ಪು ಏನೇನು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ, ಕೇಳಿಸ್ಕೊಳ್ಳಿ. ಭಕ್ತರು ಸದಾಕಾಲ ಖುಷಿಯಾಗಿರ್ಲಿ ಅಂತ ಆಶೀರ್ವಾದ ಕೊಡುವಂಥ ಗಣೇಶನನ್ನ ವಿಸರ್ಜನೆ ಮಾಡುವಾಗ ಭಕ್ತರು ಕೆಲ ಘೋರ ತಪ್ಪುಗಳನ್ನ ಕೈಯಾರೆ ಮಾಡ್ಬಿಡ್ತಾರೆ. ಅದು ನಿಮ್ಮ ಗಮನಕ್ಕೂ ಬಂದಿರಬಹುದು. ಕೆಲವರು ಗಣಪತಿ ಮೂರ್ತಿಯನ್ನ ನೀರಲ್ಲಿ ಬಿಡುವಾಗ ಅದನ್ನ ಎಸಿತಾರೆ. ತಮ್ಮ ಮನೆಯ ಗಣಪತಿ ಮೂರ್ತಿಯನ್ನ ವಿಸರ್ಜನೆ ಮಾಡಿದ್ರೆ ಸಾಕು ಅನ್ನೋ ಮೈಂಡ್ಸೆಟ್ ಅವರದ್ದು. ಮನೆಗೆ ಗಣಪತಿ ಮೂರ್ತಿ ತರೋ ಮುನ್ನ ಎಷ್ಟು ಖುಷಿ ಇರ್ತದೆಯೋ ವಿಸರ್ಜನೆ ಮಾಡುವಾಗ ಆ ಕೆಲ್ಸ ಮುಗಿಸಿದ್ರೆ ಸಾಕು ಅನ್ನೋ ಭಾವ ಎಲ್ರಿಗೂ ಆಗೋಗಿರುತ್ತೆ. ದೇವರ ವಿಷಯದಲ್ಲಿ ಈ ರೀತಿಯಾದಂತಹ ಮನೋಭಾವ ಬೇಡವೇ ಬೇಡ. ವಿಸರ್ಜನೆ ಮಾಡುವಾಗ ಗಣಪತಿಯನ್ನ ಇನ್ನೂ ಮುಂದಿನ ವರ್ಷವೇ ನೋಡೋದು ಅನ್ನೋ ಬೇಸರ ನಿಮಗೆ ಇರಬೇಕು. ಹಾಗೂ ನೀರಲ್ಲಿ ಆ ಮೂರ್ತಿಯನ್ನ ಎಸೆದೆ ನಿಧಾನಕ್ಕೆ ಶ್ರದ್ಧೆ ಭಕ್ತಿಯಿಂದ ಮುಳುಗಿಸ್ಬೇಕು. ಕೆಲ ಭಕ್ತರು ವಿಸರ್ಜನೆಯ ಸಮಯದಲ್ಲಿ ಗಣಪತಿಯನ್ನ ಬೀಳ್ಕೊಡ್ತಾ ಇದ್ದೇವೆ ಅಂತ ಕಣ್ಣೀರ್ ಹಾಕೋರಿದ್ದಾರೆ. ನೀವು ಕಣ್ಣೀರ್ ಹಾಕದೇ ಇದ್ರೂ ಪರವಾಗಿಲ್ಲ, ಆದ್ರೆ ಮೂರ್ತಿಯ ಪೂಜೆಯನ್ನ ಕಾಟಾಚಾರಕ್ಕೆ ಮಾಡಬೇಡಿ. ಗಣಪತಿಯ ಮೂರ್ತಿಯನ್ನ ಯಾವಾಗ್ಲೂ ಹರಿಯುವ ನೀರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುವ ಹಾಗೆ ವಿಸರ್ಜನೆ ಮಾಡಿ. ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಹಾಗೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಸರ್ಕಾರ ಗಣಪತಿ ವಿಸರ್ಜನೆಗೆ ಅಂತಾನೆ ಕೆಲ ವಿಶೇಷ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಅಲ್ಲಿ ಹೋಗಿ ಗಣಪತಿ ವಿಸರ್ಜನೆಯನ್ನ ಮಾಡಿ. ಇಲ್ಲ ಮನೇಲಿ ದೊಡ್ಡ ಹೊಸ ಬಕೆಟ್ನಲ್ಲಿ ಶುದ್ಧವಾದ ನೀರಲ್ಲಿ ವಿಸರ್ಜನೆ ಮಾಡಿ. ಕೆಲ ದಿನಗಳ ನಂತರ ಆ ನೀರನ್ನ ಗಿಡಗಳಿಗೆ ಹಾಕ್ಬಿಡಿ. ವಿಸರ್ಜನೆ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಅರ್ಧ ಕೈ ಮುಳುಗದೆ ಇರೋದು, ಕಾಲು ನೀರಿನಿಂದ ಹೊರಗಡೆ ಇರೋದು ಇರಬಾರ್ದು. ಹಾಗೇನಾದ್ರೂ ಆಗಿದ್ದೇ ಆದಲ್ಲಿ ನಿಮ್ಮ ಮನೇಲಿ ವರ್ಷವಿಡೀ ಕಲಹಗಳು ನಡೀತಾನೆ ಇರುತ್ತೆ. ಆದ್ರಿಂದ ಗಣಪತಿ ವಿಸರ್ಜನೆ ಮಾಡುವಾಗ ಈ ವಿಷಯಗಳತ್ತ ಗಮನ ಕೊಡಿ. ಇದೇ ಗಣೇಶೋತ್ಸವದ ಸಂದರ್ಭದಲ್ಲಿ ನೀವು ಮಾಡಲೇಬೇಕಾಗಿರೋ ಕೆಲ ಅದ್ಭುತ ಉಪಾಯಗಳಿವೆ, ಅದನ್ನು ಮಾಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಎಂಥೆಂಥ ಪವಾಡಗಳು ನಡೆದು ಹೋಗುತ್ತೆ ಅಂತ. ಮೊದಲಿಗೆ ಒಂದು ಮೊಳದಷ್ಟು ಉದ್ದದ ಕಟ್ಟಿಗೆಯನ್ನ ತಗೊಳ್ಳಿ. ಅದಕ್ಕೆ ದಾರವನ್ನ ಕಟ್ಟಿ. ಇದೇ ದಾರದ ಜೊತೆ ಕೆಂಪು ಬಣ್ಣದ ಬಟ್ಟೆಯನ್ನ ಕಟ್ಟಿ. ಹಾಗೆ ಕಟ್ಟೋ ಮುನ್ನ ಆ ಬಟ್ಟೆಯಲ್ಲಿ ಐದು ಅಡಿಕೆ, ಸ್ವಲ್ಪ ಅಕ್ಷತೆ, ಹೂವು ಹಾಗೂ ಕಡಿಮೆ ಅಂತಂದ್ರೂ ಒಂದು ಮೋದಕದ ಜೊತೆಗೆ ಗೇರು ಬೀಜ, ಬಾದಾಮಿ, ಒಣದ್ರಾಕ್ಷಿ, ಖರ್ಜೂರ, ಒಣಕೊಬ್ಬರಿ ಇವೆಲ್ಲವನ್ನು ಆ ಬಟ್ಟೆಯಲ್ಲಿ ಇಡಿ. ಕೊನೆಲಿ ಗಣೇಶನ ಕೃಪಾಕಟಾಕ್ಷೆಯಿಂದ ನಿಮ್ಮ ಯಾವ ಕೆಲಸ ಆಗ್ಬೇಕು ಅನ್ನೋದನ್ನ ನೀವು ಬರಿಬೇಕು. ಹಾಗೆಯೇ ನಿಮ್ಮ ಮನೆಯ ಕುಲದೇವರ ಹೆಸರನ್ನ ಜೊತೆಗೆ ನಿಮ್ಮ ಹೆತ್ತವರ ಹೆಸರನ್ನು ಬರಿಬೇಕು.
ಇಷ್ಟೆಲ್ಲ ಬರ್ದಾದ ನಂತರ ಗಣಪತಿ ಬಪ್ಪ ಮುಂದಿನ ವರ್ಷ ಆದಷ್ಟು ಬೇಗ ಮತ್ತೆ ಮರಳಿ ಮನೆಗೆ ಬಾ, ಈ ಕೆಲ್ಸ ನೀನು ಈಡೇರಿಸು, ಆಗ ನಾನು ಮುಂದಿನ ವರ್ಷ ನಿನ್ನನ್ನ ಇನ್ನಷ್ಟು ಖುಷಿ ಖುಷಿಯಿಂದ ಮನೆಯೊಳಗೆ ಕರ್ಕೊಳ್ತೇನೆ ಅಂತ ಬರೆದು ಎಲ್ಲವನ್ನೂ ಕಟ್ಟಿಟ್ಟು ಗಣೇಶ ಮೂರ್ತಿಯ ಜೊತೆಗೇನೆ ವಿಸರ್ಜನೆ ಮಾಡ್ಬೇಡಿ. ಆಗ ಗಣಪತಿಗೂ ತನ್ನ ಭಕ್ತನ ಬಯಕೆ ಈಡೇರಿಸ್ಬೇಕು ಅನ್ನೋದು ನೆನಪಲ್ಲಿರುತ್ತೆ. ಹೀಗೆ ಮಾಡ್ತಿರತ್ತಾನೆ?